ಶಿವನ ಮಹಾರಾತ್ರಿಯಾದ ಮಹಾಶಿವರಾತ್ರಿಯು ಭಾರತದ ಆಧ್ಯಾತ್ಮಿಕ ಕ್ಯಾಲೆಂಡರ್ನಲ್ಲಿ ಅತ್ಯಂತವಾದ ಮಹತ್ವದ ಘಟನೆಯಾಗಿದೆ. ಪ್ರತಿ ಚಾಂದ್ರಮಾನ ಮಾಸದ ಹದಿನಾಲ್ಕನೇ ದಿನ ಅಥವಾ ಅಮಾವಾಸ್ಯೆಯ ಹಿಂದಿನ ದಿನವನ್ನು ಶಿವರಾತ್ರಿ ಎಂದು ಕರೆಯುತ್ತಾರೆ. ಈ ರಾತ್ರಿ ಗ್ರಹದ ಉತ್ತರ ಗೋಳಾರ್ಧವು ಮಾನವನಲ್ಲಿ ನೈಸರ್ಗಿಕ ಶಕ್ತಿಯ ಏರಿಕೆಯಾಗುವ ರೀತಿಯಲ್ಲಿ ಸ್ಥಾನದಲ್ಲಿದೆ. ಪ್ರಕೃತಿಯು ಒಬ್ಬನನ್ನ ತನ್ನ ಆಧ್ಯಾತ್ಮಿಕ ಶಿಖರದತ್ತ ತಳ್ಳುತ್ತಿರುವ ದಿನ ಇದಾಗಿದೆ. ಇದನ್ನು ಬಳಸಿಕೊಳ್ಳಲು ಸಂಪ್ರದಾಯದಲ್ಲಿ ನಾವು ರಾತ್ರಿಯಿಡೀ ಒಂದು ನಿರ್ದಿಷ್ಟ ಹಬ್ಬವನ್ನು ಆಚರಿಸುತ್ತೇವೆ. ಶಕ್ತಿಗಳ ಈ ನೈಸರ್ಗಿಕ ಏರಿಕೆಯು ತಮ್ಮ ದಾರಿಯನ್ನು ಕಂಡುಕೊಳ್ಳಲು ಈ ರಾತ್ರಿಯಿಡೀ ಹಬ್ಬದ ಮೂಲಭೂತ ಅಂಶವೆಂದರೆ ನೀವು ರಾತ್ರಿಯಿಡೀ ನಿಮ್ಮ ಬೆನ್ನುಮೂಳೆಯನ್ನು ಲಂಬವಾಗಿಟ್ಟುಕೊಂಡು ಎಚ್ಚರವಾಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು. ಆಧ್ಯಾತ್ಮಿಕ ಹಾದಿಯಲ್ಲಿರುವ ಜನರಿಗೆ ಮಹಾಶಿವರಾತ್ರಿ ಬಹಳ ಮಹತ್ವದ್ದಾಗಿದೆ. ಕೌಟುಂಬಿಕ ಸನ್ನಿವೇಶದಲ್ಲಿರುವ ಜನರಿಗೆ, ಜಗತ್ತಿನ ಮಹತ್ವಾಕಾಂಕ್ಷೆಯುಳ್ಳವರಿಗೂ ಇದು ಬಹಳ ಮಹತ್ವವಾದದ್ದು. ಕೌಟುಂಬಿಕ ಸನ್ನಿವೇಶದಲ್ಲಿ ವಾಸಿಸುವ ಜನರು ಮಹಾಶಿವರಾತ್ರಿಯನ್ನು ಶಿವನ ವಿವಾಹ ವಾರ್ಷಿಕೋತ್ಸವವಾಗಿ ಆಚರಿಸುತ್ತಾರೆ. ಅದೇ ರೀತಿಯಾಗಿ ಲೌಕಿಕ ಮಹತ್ವಾಂಶಗಳನ್ನು ಹೊಂದಿರುವವರು ಆ ದಿನವನ್ನು ಶಿವನು ತನ್ನ ಎಲ್ಲ ಶತ್ರುಗಳನ್ನು ಜಯಿಸಿದ ದಿನವೆಂದು ನೋಡುತ್ತಾರೆ. ಆದರೆ ತಪಸ್ವಿಗಳಿಗೆ ಅದು ಅವರು ಕೈಲಾಸ ಪರ್ವತದೊಂದಿಗೆ ಒಂದಾದ ದಿನ. ಅವರು ಪರ್ವತದಂತೆ ಆದರೂ ಸಂಪೂರ್ಣವಾಗಿ ನಿಶ್ಚಲರಾದರು. ಯೋಗ ಸಂಪ್ರದಾಯದಲ್ಲಿ ಶಿವನನ್ನ ದೇವರಾಗಿ ಪೂಜಿಸಲಾಗುವುದಿಲ್ಲ, ಆದರೆ ಆದಿಗುರು ಎಂದು ಪರಿಗಣಿಸಲಾಗುತ್ತದೆ. ಯೋಗ ವಿಜ್ಞಾನವು ಹುಟ್ಟಿದ ಮೊದಲ ಗುರು. ಧ್ಯಾನದಲ್ಲಿ ಹಲವು ಸಹಸ್ರಮಾನಗಳ ನಂತರ ಒಂದು ದಿನ ಅವರು ಸಂಪೂರ್ಣವಾಗಿ ನಿಶ್ಚಲರಾದರು. ಆ ದಿನ ಮಹಾಶಿವರಾತ್ರಿ. ಅವರಲ್ಲಿನ ಎಲ್ಲ ಚಲನೆಗಳು ನಿಂತು ಹೋದವು ಮತ್ತು ಅವರು ಸಂಪೂರ್ಣವಾಗಿ ನಿಶ್ಚಲರಾದರು. ಆದ್ದರಿಂದ ತಪಸ್ವಿಗಳು ಮಹಾಶಿವರಾತ್ರಿಯನ್ನ ನಿಶ್ಚಲತೆಯ ರಾತ್ರಿಯಾಗಿ ನೋಡುತ್ತಾರೆ. ಇನ್ನು ಇಷ್ಟೊಂದು ಮಹತ್ವವಾಗಿರುವಂತಹ ಮಹಾಶಿವರಾತ್ರಿಯನ್ನ ಹೇಗೆ ಆಚರಿಸುವುದು ಎನ್ನುವುದನ್ನು ನೋಡೋಣ. ವರ್ಣರಂಜಿತ ಹಬ್ಬಗಳಿಗೆ ಹೆಸರುವಾಸಿಯಾದ ಮಹಾಶಿವರಾತ್ರಿಯು ಇದು ವಿಶಿಷ್ಟ ವಾತಾವರಣವನ್ನು ಅನುಭವಿಸುತ್ತದೆ. ಇತರ ಹಬ್ಬಗಳಿಗಿಂತ ಭಿನ್ನವಾಗಿ ಈ ಆಚರಣೆಯು ಶಾಂತತೆ, ಆತ್ಮಾವಲೋಕನ ಮತ್ತು ಧ್ಯಾನ ಅಭ್ಯಾಸಗಳಿಂದ ಗುರುತಿಸಲ್ಪಟ್ಟಿದೆ. ರಾತ್ರಿ ಇಡೀ ಭಕ್ತರು ಪೂರ್ಣ ಹೃದಯದಿಂದ ಭಕ್ತಿ, ಧ್ಯಾನ ಮತ್ತು ಸಂಕೀರ್ಣ ಆಚರಣೆಯಲ್ಲಿ ತೊಡಗುತ್ತಾರೆ. ಶಿವನಿಗೆ ಸಮರ್ಪಿತವಾದ ದೇವಾಲಯಗಳು ರೋಮಾಂಚಕ ಹೂವುಗಳು ಮತ್ತು ದೀಪಗಳಿಂದ ಅಲಂಕರಿಸಲ್ಪಟ್ಟಿರುತ್ತವೆ. ಇದು ಆಳವಾದ ಆಧ್ಯಾತ್ಮಿಕ ವಾತಾವರಣವನ್ನು ಭಕ್ತರಲ್ಲಿ ಬೆಳೆಸುತ್ತದೆ. ಇನ್ನು ಭಕ್ತರು ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುವುದರ ಮೂಲಕ, ಪವಿತ್ರ ಮಂತ್ರಗಳನ್ನು ಪಠಿಸುವುದರ ಮೂಲಕ, ಸ್ತೋತ್ರಗಳನ್ನು ಹಾಡುವುದರ ಮೂಲಕ ಆಳವಾದ ಧ್ಯಾನಕ್ಕೆ ಪ್ರವೇಶಿಸುತ್ತಾರೆ. ಶಿವನ ಆರಾಧನೆಯಲ್ಲಿ ಸಂಪೂರ್ಣವಾಗಿ ಮಗ್ನರಾಗುತ್ತಾರೆ.